TEJ PRABHU NEWSಗೆ ಸ್ವಾಗತ. ಕನಗಲಾದ ಗ್ರಾಮ ದೇವತೆ ಆದಂಥ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರೆಯು ಪ್ರತಿ 3 ವರ್ಷದಂತೆ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ನಡೆಯುತ್ತದೆ. ಬರುವ ಶುಕ್ರವಾರ 21 ಫೆಬ್ರವರಿ 2025ರಂದು ಪ್ರಾರಂಭವಾಗುವ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ನಿಮಿತ್ತವಾಗಿ ಸಂಕೇಶ್ವರ ಪೊಲೀಸ್ ಠಾಣೆ ವತಿಯಿಂದ ಶಾಂತತಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಂಕೇಶ್ವರ ಪೊಲೀಸ್ ಠಾಣೆಯ ದಕ್ಷ ಸಿಪಿಐ ಸಾಹೇಬರಾದ ಶ್ರೀ ಶಿವಶರಣ ಔಜಿ ಇವರ ನೇತೃತ್ವದಲ್ಲಿ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಸ್ವಿನ್ ಬಾನು ಬಾಬಾಲಾಲ್ ಮುಲ್ಲಾ ಇವರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ರಾಮದ ಹಿರಿಯರಾದ ರಾವ್ ಸಾಹೇಬ್ ಕಮ್ತೆ, PSI ಸಾಹೇಬರಾದಂಥ ಶ್ರೀ ರಾಘವೇಂದ್ರ ಖೋತ್, ಶ್ರೀ ಮಹಾಲಕ್ಷ್ಮೀ ದೇವಿ ಪಂಚ್ ಕಮಿಟಿ ವತಿಯಿಂದ ಶಿವಾನಂದ್ ಭೀಮಾ ಕಲ್ಯಾಣಿ, ಆರೋಗ್ಯ ಇಲಾಖೆಯ ವಸಂತ್ ಸರ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯವರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಪಂಚ್ ಕಮಿಟಿಯವರು, ಗ್ರಾಮಸ್ಥರು, ಭಕ್ತಾದಿಗಳು, ಪೊಲೀಸ್ ಸಿಬ್ಬಂದಿಯವರು, ಪತ್ರಕರ್ತರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಭೆಯು ಕನಗಲಾದ ಪ್ರಮುಖ ಶ್ರೀ ಮಹಾಲಕ್ಷ್ಮೀ ದೇವಿ ಮಂದಿರದ ಸಭಾ ಮಂಟಪದಲ್ಲಿ ನಡೆಯಿತು. ಈ ಸಭೆಯು ಯಶಸ್ವಿಯಾಗಿ ನಡೆಯಿತು. TEJ PRABHU NEWS, Kanagala.
ಪ್ರತಿ 3 ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಮಾಡುತ್ತಾ ಬಂದಿದ್ದೇವೆ ಮತ್ತು ಯಾವಾಗಲೂ ಜಾತ್ರೆ ಮುಂಚಿತವಾಗಿ 8 ದಿನ ಶಾಂತತಾ ಕಮಿಟಿಯ ಜಾತ್ರೆ ಸವಿಸ್ತಾರ. ಆದರೆ ಈಗ ನಾವು ಜಾತ್ರೆಯನ್ನು ಹ್ಯಾಂಗೆ ಮಾಡಬೇಕು ಅನ್ನೋದರಿಂದ ತಮ್ಮೆಲ್ಲರಿಗೆ ಮೊದಲಿಂದ ಗೊತ್ತಿದೆ. ಆದರೆ ನೆನಪು ಮಾಡಿಕೊಳ್ಳೋ ಸಲುವಾಗಿ ನಾವು ಈಗ ಹೇಳಕತ್ತಿದ್ದೇವೆ. ಬಾಕಿ ಏನಿಲ್ಲ, ಹೊಸದೇನಿಲ್ಲ. ಈಗ 100-150 ವರ್ಷ ಏನೂ ಬಂದ್ರು ಅದು ನಮ್ಮ ಜಾತ್ರೆ ಆಗತ್ತೆ. ಕರಜಗಿ ಮತ್ತು ಕನಗಲ ಜಾತ್ರೆ ಅಂದರೆ ಸಾಧಾರಣ ಈ ಕರ್ನಾಟಕದ ಪ್ರಸಿದ್ಧ. ಅವೆಲ್ಲ ತನಕ ಯಾವಾಗೂ ಬಂದು ಬಿದ್ದಿಲ್ಲ. ಅಂಥ ಸಂಕಟ ಬಂದರೆ ಆ ವೇಳೆಗೆ ಲಕ್ಷ್ಮಣ ಜಾತ್ರೆನ ಆಗ್ತಿರ್ತೈತಿ. ಅದ್ರ ಸಲುವಾಗಿ.
ಆದ್ರೆ ಉತ್ಸವ ಮಾಡ್ಬೇಕಾದ್ರೆ ಭಾಳ ದಕ್ಷ ಇಟ್ಕೋಬೇಕಾಗ್ತೈತಿ. ಭಾಳ ಜನ ಊರಿಗೆ ಬರ್ತಾರು, ರೋಡ ನೀರ ಇದೆಲ್ಲ ವ್ಯವಸ್ಥೆ ಬೇಕಾಗಿತ್ತು. ಈ ಹೈವೇ ಈಗ ಸುಮಾರು ಭಾಳ ಇದಾಗೈತಿ, ಅದು ಸ್ವಲ್ಪ ದಕ್ಷತೆ ಕುಡಿಬೇಕಾಗ್ತೈತಿ. ಸಾಹೇಬರು ನಮಗೆ ಸಹಕಾರ ಮಾಡ್ತಾರೆ ಹಿಂಗೆ ಅನಿಸ್ತೈತಿ. ಹೋಮಗಾರ್ಡ್ ಆದ್ರೂ ಅಲ್ಲಿ ಹತ್ತಿರ ಒಂದು 4 ದಿವಸ ಅಲ್ಲಿ ವ್ಯವಸ್ಥೆ ಮಾಡ್ಬೇಕನ್ನೋ ಒಂದು ನಾನು ಹೇಳ್ಕೊತೇನೆ ಸಾಹೇಬ್ರ ಕಡೆ. ಮುಂದೆ ಆರೋಗ್ಯ ಸರಿ ಇರ್ಬೇಕಾದ್ರೆ ದವಾಖಾನೆ ಅವ್ರು ಈಗ ಯಾರ್ಯಾರು ಹೋಟೆಲ್ದವ್ರು ಬರ್ತಾರೋ ಸರಿಯಾಗಿ ನೀರ ಅದ ಇದ ಎಲ್ಲ ಅವ್ರು ಅದ್ರ ಮ್ಯಾಲ ಲಕ್ಷ್ಯ ಇಡ್ಬೇಕು. ಗ್ರಾಮ ಪಂಚಾಯತಿ ಮೆಂಬರು ಎಲ್ಲ ಸರ್ಕಾರ ನೀರಿಂದೆಲ್ಲ ನಾವು ಮಾಡ್ತೇವೆ ಅಂತ ನಾವು ಮಾತು ಕೊಡ್ತೀವಿ. ಎಲ್ಲರೂ ಕೂಡಿದಾಗ ಉತ್ಸವ ಚಲೋ ಆಗ್ತೈತಿ. ಈಗ ರಾವಸಾಬ್ ಮಾಮ ಹೇಳುವ ಉತ್ಸವ ಬರೀ ನಮ್ಮ ಊರವ್ರ ಮಾಡೋದಾದ್ರೆ ಮತ್ತು ಪಾವನೇರ್ನ ಯಾಕೆ ಕಡೋಲ್ಲ, ಬೇರೆ ಊರವ್ರು ಬಂದಿರ್ತಾರ, ಅವ್ರು ಸಹಕಾರ ಮಾಡಬೇಕು. ಎಲ್ಲರೂ ಕೂಡಿ ನಾವು ಬೇರೆ ಊರ್ ಮಂದಿ ಹೆಚ್ಚಿನ ಹೆಚ್ಚು ಪ್ರೋತ್ಸಾಹ ಮಾಡಬೇಕು. ವಯಸ್ಕರು ಇರ್ತಾರೆ, ಸಣ್ಣ ಹುಡುಗರು ಇರ್ತಾವೆ, ಅವ್ರು ಸಹಕಾರ ಮಾಡೋ ಪ್ರಯತ್ನ ಮಾಡಬೇಕು. ದಂಗೆ ದುಡ್ಪೆ ಆಗ್ಬಾರ್ದು ಹಂಗೆ ಅನ್ನೋ ಹಂಗೆ ನೋಡ್ಕೋಬೇಕು. ನಾವು ಪ್ರತಿಯೊಬ್ಬರು ಎಲ್ಲರೂ ದಕ್ಷ ನಿಂತು ಮಾಡ್ಕೋಬೇಕು.
आणि इंडस्ट्री झाल्यामुळं या भागातून सकाळच्या ड्युटीला जाणारे काही टू व्हीलरवाले आहेत आणि त्यांचा रोड आहे तो हा मधला आहे. इथं आमची दुकानं असणार आहेत, गावातले पाहुणे असणार आहेत. तर पंचायतीनं असू दे, पंच लोकांनी असू दे किंवा पोलिसांनी असू दे, इंडस्ट्रीला जाऊन सांगून आजचा यात्रेपुरतं तरी त्यांचा मार्ग आहे तो त्यांच्या मार्गाना एकी मार्ग त्यांच्या इंडस्ट्रीला जायला जर दिलं तर आमच्या इथे होणारे अपघात जे आहेत ते कमी होणार आहेत या जागेला.
ಮಿಕ್ಸ್ ಮಾಡ್ಕೋಬಾರ್ದು ನೀವು. ಯಾಕಂದ್ರೆ ನೀವು ಬೇರೆ ಪಾನು ಈಗ ಹೇಳಿದ್ರು ಅವ್ರ ಯಜಮಾನ್ರು, ಒಂದು ಇಲ್ಲಿ ಭಾಳ ಪ್ರೈವೇಟ್ ಬೋರ್ಗಳು ಅದಾವು, ನಿಮ್ಮ ಓನ್ ಬೋರ್ಗಳು ಅದಾವು, ಅವು ಕುಡಿಯೋಕೆ ಯೋಗ್ಯ ಅದಾವು. ಅವು ಯಾವ ಬಾವಿ ನೀರಲ್ಲ. ಈಗ ಬಾವಿ ನೀರು ಭಾಳ ಚೆಕ್ ಮಾಡಿಬಿಟ್ಟು ನೋಡಿ ಕೊಡಬೇಕಾಗುತ್ತೆ. ಆದರೆ ಈಗ ಬಳಸೋ ನೀರು ನೀವು ಯಾವುದಾದ್ರೂ ಬಳಸ್ಬೋದು, ಆದರೆ ಕುಡಿಯೋ ನೀರು ನೀವು ಕರೆಕ್ಟಾಗಿ ಒಳ್ಳೆ ನೀರೇ ಕುಡಿಬೇಕಾಗುತ್ತೆ. ಯಾಕಂದರೆ ಬೇಸಿಗೆ ಕಾಲ ಬರುತ್ತೆ ಈಗ. ಮೇನ್ ನಿಮ್ದು ಹೆಲ್ತ್ ಪ್ರಾಬ್ಲಮ್ ಆಗೋದು ಈಗ. ಯಾಕಂದ್ರೆ ಇದು ಊಟ ನಾನ್ ವೆಜ್ ಊಟ ಆಗುತ್ತೆ, ಯಾವ್ದಾರ ಆಗಲಿ ಊಟದ್ದು ಹೆಚ್ಚು ಕಡಿಮೆ ನೀರಿಂದು ಪ್ರಾಬ್ಲಮ್ ಆಗಬಾರ್ದು. ಅದಕ್ಕೆ ಸಂಬಂಧ ನೀವು ನೀವಾಗೆ ಆಜು ಬಾಜು ಮನೆ ಇದ್ದರು ನೀವೇ ಸಹಕರಿಸ್ಕೊಂಡು ನಿಮ್ಮ ನಿಮ್ಮ ಪ್ರೈವೇಟ್ ಬೋರ್ಗಳನ್ನ ನೀವು ಕೊಡ್ಬೇಕಾಗುತ್ತೆ ಆ ಟೈಮ್ನೊಳಗೆ.
ನಾನು ನೋಡಿದ್ದೀನಿ. ಆಮೇಲೆ ಈಗ ತಮ್ಮ ಹ್ಯಾಂಡ್ ಸಹಿತ ನೋಡಿದ್ದೀನಿ. 21ರಿಂದ 24ನೇ ತಾರೀಕಿನವರೆಗೂ ಸುಮಾರು 4 ದಿವಸ ಬೇರೆ ಬೇರೆ ರೀತಿ ಮನೋರಂಜನೆ ಕಾರ್ಯಕ್ರಮಗಳು, ಆಮೇಲೆ ಷರತ್ತು ಅಂದರೆ ಕುದುರೆ ಇತ್ತು, ಎತ್ತು ಇತ್ತು, ಆಮೇಲೆ ಬಯಲಾಟ ಇತ್ತು, ಆಮೇಲೆ ಆರ್ಕೆಸ್ಟ್ರಾ ಇತ್ತು. ಈ ಥರ ನಾನಾ ಮನೋರಂಜನೆ ಕಾರ್ಯಕ್ರಮಗಳು ತಾವು ಈ ಜಾತ್ರೆಯಲ್ಲಿ ಇಟ್ಟಿದ್ದೀರಿ. ಈ ಜಾತ್ರೆ ಸುಗಮವಾಗಿ ಆಗಬೇಕಾದ್ರೆ ತಾವು ಸಾರ್ವಜನಿಕರು ಮೊದಲಿಗೆ ಪ್ರಾಶಸ್ತ್ಯ ಕೊಡೋದು ಸ್ವಚ್ಛತೆಗೆ. ಈ ಸ್ವಚ್ಛತೆಯಲ್ಲಿ ಪ್ರಮುಖವಾಗಿ ಎಲ್ಲ ಪಂಚಾಯಿತಿಯ ಸಮಸ್ತ ಅಧ್ಯಕ್ಷರು, ಸದಸ್ಯರು ಮತ್ತು ಗುರು ಹಿರಿಯರು ತಾವು ಯಾವುದೇ ರೀತಿ ನೀರಿಂದು ಕೊರತೆ ಆಗದಂತೆ ಹಾಗೂ ಸ್ವಚ್ಛತೆಗೆ ಯಾವುದೇ ರೀತಿ ಧಕ್ಕೆ ಆಗದಂತೆ ತಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳು ತೆಗೆದುಕೊಳ್ಬೇಕು. ಹಾಗೂ ಆರೋಗ್ಯ ಇಲಾಖೆಯಿಂದ ತಾವೇನು ತಿಂಡಿ ತಿನಿಸಲ್ಲಿ ಕೆಲವೊಂದು ಕೆಮಿಕಲ್ ಮಿಕ್ಸ್ ಆಗ್ತವೆ, ಆಮೇಲೆ ಭಂಡಾರದಲ್ಲಿ ಕೆಮಿಕಲ್ ಮಿಕ್ಸ್ ಆಗ್ತವೆ ಅಂತ ಹೇಳಿದ್ರೆ ಅದನ್ನು ಸಹಿತ ಆರೋಗ್ಯ ಇಲಾಖೆ ನೋಡ್ತೈತಿ. ಆಮೇಲೆ ಕೆಲವೊಂದು ನಾವು food section, food safety officer ಏನು ತಾಲೂಕು ಮಟ್ಟದಲ್ಲಿ ಇರ್ತಾರೆ, ಅವರಿಗೂ ಸಹಿತ ಒಂದ್ಸಲ ಕರೆಸಿ ನಾನು ಅವರಿಗೂ ಸಹಿತ ಹೇಳ್ತೀನಿ.